ಇದು ನಮ್ಮ ಗ್ರೇಟರ್ ಬೆಂಗಳೂರು. ಹಿಂದ್ಗಡೆ election officer office, chief election officer office, Maharani college, Freedom Park ಅದು ಮುಂದೆ ಇದು ನಮ್ಮ ಗ್ರೇಟರ್ ಬೆಂಗಳೂರು. ನೋಡಿ, ಈ ಥರ ಇದೆ. ಈ ಜಾಗದಲ್ಲೇ ಈ ಥರ ಇರಬೇಕಂದ್ರೆ ಬೇರೆ ಸ್ಲಮ್ ಏರಿಯಾ, ಮೈನಾರಿಟಿ ಏರಿಯಾ ಮತ್ತು ಬೇರೆ ಕಡೆ ಎಲ್ಲ ಯಾರು ಹೋಗದೇ ಇರೋ ಜಾಗ ಹೆಂಗಿರ್ಬೋದು. ಇದು ನಮ್ಮ ಗ್ರೇಟರ್ ಬೆಂಗಳೂರು. ನಾನು ಸೈಯದ್ ಮಹಬೂಬ್, ಜನಪರ ಹೋರಾಟಗಾರ, ಅಭಿವೃದ್ಧಿ ಮತ್ತು ಕನ್ನಡ ಪರ ಹೋರಾಟಗಾರ. ನಮ್ಮ ಬೆಂಗಳೂರು ನಮ್ಮ ಹೆಮ್ಮೆ.